Hi, Kalpas Channel ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಬ್ರೆಡ್ ಪಲಾವ್ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ ಈ ಬ್ರೆಡ್ ಪಲಾವ್. ಮದುವೆ ಮನೆಗಳಲ್ಲಿ ಮಾಡ್ತಾರಲ್ಲ ಅದೇ ಥರ ಇರುತ್ತೆ. ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಯಾವ ರೀತಿ ಬ್ರೆಡ್ ಪಲಾವ್ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಇವಾಗ ನಾನು ಬಾಸುಮತಿ ರೈಸ್ ತೊಗೊಂಡಿದ್ದೀನಿ. ಬಾಸುಮತಿ ರೈಸ್ ಆದರೆ ಈ ಬ್ರೆಡ್ ಪಲಾವ್ಗೆ ತುಂಬ ಚೆನ್ನಾಗಿರುತ್ತೆ. ಮಾಮೂಲಿ ರೈಸ್ ಮಾಡ್ತೀರಲ್ವ ನೀವು ಮನೇಲೆಲ್ಲ, ಸೋನಾ ಮಸೂರಿ, ಅದರಲ್ಲೂ ಕೂಡ ಮಾಡ್ಬೋದು. ಒಂದೂವರೆ ಕಪ್ಪಿನಷ್ಟು ಅಕ್ಕಿ ಹಾಕ್ಕೊಂಡಿದ್ದೀನಿ. ನೋಡಿ, ಮೆಜರ್ಮೆಂಟ್ ಕಪ್ಸ್ ಇದು ಒಂದೂವರೆ ಕಪ್ಪಿದೆ, ಎರಡರಿಂದ ಅದು ಒಂದೂವರೆ ಕಪ್ಪಿನಷ್ಟು ಅಕ್ಕಿನ ನಾನು ಹಾಕ್ಕೊಂಡಿದ್ದೀನಿ. ಇದನ್ನು ಇವಾಗ ನೀರು ಹಾಕಿಬಿಟ್ಟು ಮೂರು ಸಲ ಕ್ಲೀನಾಗಿ ತೊಳ್ಕೊಬೇಕಾಗತ್ತೆ. ನಾನು ಕ್ಲೀನಾಗಿ ತೊಳೆದುಬಿಟ್ಟು ಇದು ಮುಳುಗುವಷ್ಟು ನೀರನ್ನು ಹಾಕಿ ಅರ್ಧ ಗಂಟೆ ನೆನೆಯೋದಕ್ಕೆ ಬಿಟ್ಬಿಡ್ತೀನಿ. ಬಾಸುಮತಿ ರೈಸ್ ಅರ್ಧ ಗಂಟೆ ನೆನೆಯಲೇಬೇಕಾಗತ್ತೆ. ಇವಾಗ ನಾನು ಕುಕ್ಕರ್ ಇಟ್ಕೊಂಡಿದ್ದೀನಿ ಗ್ಯಾಸ್ ಮೇಲೆ. ಅದಕ್ಕೆ ಮೂರು ಟೇಬಲ್ ಸ್ಪೂನಿನಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ ಹಾಗೂ ಒಂದೂವರೆ ಸ್ಪೂನಿನಷ್ಟು, ನೋಡಿ ಈ ಸ್ಪೂನಲ್ಲಿ ಒಂದೂವರೆ ಸ್ಪೂನಿನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಕ್ಲೀನಾಗಿ ಕರಗಬೇಕು. ನಂತರ ಇದಕ್ಕೆ ಮಸಾಲೆ ಪದಾರ್ಥಗಳನ್ನು ಹಾಕ್ತೀನಿ. ಪಲಾವ್ ಎಲೆ ಒಂದು, ಚಕ್ಕೆ ಒಂದು ಮೂರು ಪೀಸ್, ಲವಂಗ ನಾಲ್ಕು ಹಾಗೂ ಏಲಕ್ಕಿ ಎರಡನ್ನು ಹಾಕಿಬಿಟ್ಟು ಕ್ಲೀನಾಗಿ ಸ್ವಲ್ಪ ಫ್ರೈ ಮಾಡಿಕೊಂಡು ಇದಕ್ಕೆ ಒಂದು ಸ್ಪೂನಿನಷ್ಟು ಜೀರಿಗೆ ಹಾಗೂ ಒಂದು ಸ್ಪೂನಿನಷ್ಟು ಸೋಂಪು ಕಾಳನ್ನು ಹಾಕ್ತೀನಿ. ಸೋಂಪು ನೋಡಿ, ಇದು ಅಡುಗೆಲೆಲ್ಲ ಉಪಯೋಗಿಸ್ತೀವಲ್ವ ಸೋಂಪು, ಇದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಕಲೇಬೇಕು ಬ್ರೆಡ್ ಪಲಾವ್ಗೆ, ತುಂಬ ಟೇಸ್ಟಿಯಾಗಿರುತ್ತೆ ಸೋಂಪು ಹಾಗೂ ಜೀರಿಗೆ ಹಾಕೋದ್ರಿಂದ. ಸ್ವಲ್ಪ ಅದೆಲ್ಲ ಫ್ಲೇವರ್ ಬಿಟ್ಕೊಳ್ಳೋ ತನಕ ಈ ರೀತಿ ಕೈ ಆಡಿಸ್ಕೋಬೇಕು. ಎಣ್ಣೆ ಒಳಗೆ ಎಣ್ಣೆ ಹಾಗೂ ತುಪ್ಪದಲ್ಲಿ ಫ್ರೈ ಮಾಡ್ಕೋಬೇಕು. ಎರಡು ಈರುಳ್ಳಿನ ಈ ರೀತಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಅದನ್ನು ಹಾಕ್ಕೊಂಡು ಟ್ರಾನ್ಸ್ಪರೆಂಟ್ ಆಗೋವರೆಗೆ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಈರುಳ್ಳಿ ಎಲ್ಲ ಸ್ವಲ್ಪ ಗಾಜಿನ ಕಲರ್ ಬರೋವರೆಗೆ ಫ್ರೈ ಮಾಡ್ಕೋಬೇಕು. ಇವಾಗ ನೋಡಿ ಸ್ವಲ್ಪ ಫ್ರೈ ಆಗಿದೆ ಇದು. ಇದಕ್ಕೆ ನಾನು ಒಂದು ಸ್ಪೂನಿನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ಮೇಲೆ ಅದರ ಹಸಿ ವಾಸನೆ ಹೋಗುವವರೆಗೆ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನೋಡಿ, ಇವಾಗ ಹಸಿ ವಾಸನೆ ಎಲ್ಲ ಹೋಗಿದೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟಿದ್ದು. ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಒಂದು ದಪ್ಪ ಟೊಮೆಟೊ ಹಾಕ್ಕೊಂಡಿದ್ದೀನಿ. ಇದು ಕೂಡ ಮೆತ್ತಗಾಗೋವರೆಗೆ ನಾವು ಫ್ರೈ ಮಾಡ್ಕೋಬೇಕು.
ತುಂಬ ಟೇಸ್ಟಿಯಾಗಿರುತ್ತೆ ಈ ಬ್ರೆಡ್ ಪಲಾವ್. ಎಲ್ಲರೂ ಖಂಡಿತ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಇವಾಗ ಇದಕ್ಕೆ ತರಕಾರಿಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ನೆನೆಸಿದ ಬಟಾಣಿ ಅರ್ಧ ಕಪ್ಪು, ಬೀನ್ಸ್ ಅರ್ಧ ಕಪ್, ಎಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ ಸಾಕಾಗತ್ತೆ. ಆಲೂಗೆಡ್ಡೆ ಒಂದು, ಕ್ಯಾರೆಟ್ ಚಿಕ್ಕದು ಒಂದನ್ನು ಹೀಗೆ ಉದ್ದವಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, ಕ್ಯಾರೆಟ್ ಒಂದು. ಹಾಗೂ ಇದು ಈ ರೀತಿ ಕಾಲಿಫ್ಲವರ್ ಇದ್ದರೆ ಖಂಡಿತವಾಗಿ ಹಾಕ್ಕೊಳ್ಳಿ, ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಹಾಕ್ಕೊಂಡು ಕ್ಲೀನಾಗಿ ಹೀಗೆ ಫ್ರೈ ಮಾಡ್ಕೋಬೇಕು. ಎಣ್ಣೆ ಒಳಗೆ ಈ ರೀತಿ ಫ್ರೈ ಮಾಡ್ಕೊಳ್ಳೋದ್ರಿಂದ ನಮ್ಮ ಬ್ರೆಡ್ ಪಲಾವ್ ಟೇಸ್ಟ್ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಕಾಲಿಫ್ಲವರ್ ಹಾಕ್ಕೊಳ್ಳುವಾಗ ನೀವು ಸ್ವಲ್ಪ ಬಿಸಿನೀರಿನಲ್ಲಿ ಅದನ್ನು ಹಾಕಿಬಿಟ್ಟು ಆಮೇಲೆ ತೆಗೆದು ತಣ್ಣೀರಲ್ಲಿ ತೊಳೆದುಬಿಟ್ಟು ಕ್ಲೀನಾಗಿ ಉಪಯೋಗಿಸ್ಕೊಳ್ಳಿ. ಹುಳು ಇರುತ್ತೆ ಕಾಲಿಫ್ಲವರಲ್ಲಿ, ಆದ್ದರಿಂದ ಹಾಗೆ ಹೇಳ್ತಾ ಇದ್ದೀನಿ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಅರ್ಧ ಕಪ್ಪಿನಷ್ಟು ಮೊಸರನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಸಿಹಿ ಮೊಸರನ್ನು ಹಾಕ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಹುಳಿ ಮೊಸರನ್ನು ಹಾಕ್ಕೋಬಾರ್ದು, ಸಿಹಿ ಮೊಸರನ್ನೇ ಹಾಕ್ಕೋಬೇಕು, ಚೆನ್ನಾಗಿರುತ್ತೆ ಟೇಸ್ಟು. ಇವಾಗ ಇದಕ್ಕೆ ಪುಡಿಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನಿನಷ್ಟು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ, ಒಂದು ಸ್ಪೂನಿನಷ್ಟು ಧನಿಯಾ ಪುಡಿ, ಅರ್ಧ ಸ್ಪೂನು ಅರಿಶಿಣದ ಪುಡಿ ಹಾಕ್ಕೊಳ್ತೇನೆ, ಅರ್ಧಕ್ಕಿಂತ ಸ್ವಲ್ಪ ಕಡಿಮೆ ಇದೆ. ಹಾಗೂ ಅರ್ಧ ಸ್ಪೂನಿನಷ್ಟು ಗರಂ ಮಸಾಲ ಪುಡಿ. ಇದಿಷ್ಟನ್ನು ಹಾಕ್ಕೊಂಡು ಕ್ಲೀನಾಗೆಲ್ಲ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಮೊಸರು ಹಾಕೋದ್ರಿಂದ ಇದ್ರ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ತರಕಾರಿ ನೋಡಿ ಉದ್ದುದ್ದವಾಗಿ ಹೆಚ್ಚಿದ್ದೀನಿ, ತುಂಬ ಚೆನ್ನಾಗಿ ಕಾಣುತ್ತೆ ಈ ರೀತಿ ತರಕಾರಿಗಳನ್ನ ಹೆಚ್ಕೊಂಡ್ರೆ. ಇವಾಗೆಲ್ಲ ಕ್ಲೀನಾಗಿ ಫ್ರೈ ಮಾಡಾಯ್ತು. ಇದನ್ನು ಪುದೀನ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ ನೋಡಿ, ಸ್ವಲ್ಪ ಪುದೀನ ಕಟ್ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಇವಾಗ ಫ್ರೈ ಮಾಡ್ಕೋಬೇಕು. ಒಣಗಿದ ಬಟಾಣಿ ಬದಲಿಗೆ ನೀವು ಹಸಿ ಬಟಾಣಿ ಇದ್ದರೆ ಅದನ್ನೇ ಯೂಸ್ ಮಾಡ್ಕೋಬೋದು. ಇವಾಗ ಇದಕ್ಕೆ ನಾನು ನೆನೆಸಿದ ಅಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಮೂವತ್ತು ನಿಮಿಷಗಳ ಕಾಲ ನೆನೆಸಿದ ಅಕ್ಕಿನ ಹಾಕ್ಕೊಂಡಿದ್ದೀನಿ. ಇವಾಗ ನಿಧಾನವಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ಒರಟಾಗಿ ಮಿಕ್ಸ್ ಮಾಡಬೇಡಿ, ಅಕ್ಕಿ ಎಲ್ಲ ತುಂಡಾಗತ್ತೆ ಒರಟಾಗಿ ಇದು ಮಾಡಿದ್ರೆ. ಆದ್ದರಿಂದ ನಿಧಾನವಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಎಲ್ಲ ಕ್ಲೀನಾಗಿ ಮಿಕ್ಸ್ ಆಗಿದೆ. ನೀರನ್ನು ಹಾಕ್ಕೊಳ್ತೀನಿ ನಾನು. ಒಂದೂವರೆ ಕಪ್ ಅಕ್ಕಿಗೆ ನಾನು ಎರಡು ಕಪ್ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಎರಡು ಕಪ್ ನೀರಾದರೆ ಸಾಕಾಗತ್ತೆ ಬಾಸುಮತಿ ರೈಸ್ಗೆ. ಅರ್ಧ ಕಪ್ ಮೊಸರು ಕೂಡ ಹಾಕಿದ್ದೀವಲ್ವ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಂದೂವರೆ ಸ್ಪೂನಿನಷ್ಟು ಉಪ್ಪನ್ನು ಇವಾಗ ಹಾಕ್ಕೊಳ್ತಾ ಇದ್ದೀನಿ.
ಹಾಕ್ಕೊಂಡು ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ನೆನಪಿರಲಿ, ಒಂದೂವರೆ ಕಪ್ ಅಕ್ಕಿಗೆ ನಾನು ಎರಡು ಕಪ್ ನೀರನ್ನು ಹಾಕಿರೋದಿಲ್ಲಿ. ಅರ್ಧ ಕಪ್ಪು ಮೊಸರು ಹಾಕಿದ್ದೀನಿ. ಮಿಕ್ಸ್ ಆದ ನಂತರ ಸ್ವಲ್ಪ ಈ ರೀತಿ ಕುದ್ದ ನಂತರ ನಾವು ಇದಕ್ಕೆ ಲಿಡ್ನ ಕ್ಲೋಸ್ ಮಾಡಬೇಕಾಗತ್ತೆ ಕುಕ್ಕರ್ಗೆ. ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಇವಾಗ ನಾನು ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ ನೋಡಿ. ಉಪ್ಪು ಎಲ್ಲ ಕರೆಕ್ಟಾಗಿ ಹಾಕಿದ್ದೀನಿ ನಾನು. ಲಿಡ್ ಕ್ಲೋಸ್ ಮಾಡಿಬಿಟ್ಟು ವೆಯ್ಟ್ ಹಾಕಿ ಎರಡು ವಿಸಲ್ ಆದರೆ ಸಾಕಾಗತ್ತೆ. ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಬಿಡಿ. ಇವಾಗ ಅದ್ರ ಅಲ್ಲಿ ತನಕ ನಾವು ಬ್ರೆಡ್ ಪೀಸಸ್ನ ಕಟ್ ಮಾಡಿಕೊಡೋಣ ಬನ್ನಿ. ಎಡ್ಜಸ್ ಎಲ್ಲ ಬೇಕಿದ್ದರೆ ತೆಗಿಬೋದು, ಇಲ್ಲ ಅಂದರೆ ಹಾಗೆ ಇರಲಿ ಅಂದರೆ ಹಾಗೆ ಕೂಡ ಇದ್ದರೂ ನಡೆಯುತ್ತೆ. ನಾನಿಲ್ಲಿ ಎಡ್ಜಸ್ ಎಲ್ಲ ಸ್ವಲ್ಪ ತೆಗಿತಾ ಇದ್ದೀನಿ ಎಲ್ಲ. ನಾಲ್ಕರಿಂದ ಐದು ಪೀಸ್ ಬ್ರೆಡ್ ಸ್ಲೈಸಸ್ ಬೇಕಾಗತ್ತೆ. ನಾನು ಮಾಡ್ತಿರೋ ಮೆಜರ್ಮೆಂಟ್ಗೆ ನಾಲ್ಕರಿಂದ ಐದು ಪೀಸ್ ಬೇಕಾಗತ್ತೆ. ನೋಡಿ, ಈಗ ಮೂರು ಪೀಸ್ ಮಾಡ್ಕೋಬೇಕು ಇವಾಗ. ನೋಡಿ, ಈ ಥರ ಮತ್ತೆ ಮಧ್ಯಕ್ಕೆ ಕಟ್ ಮಾಡಿಕೊಂಡ್ರೆ ಆಯಿತು, ಕರೆಕ್ಟಾಗಿ ಬರುತ್ತೆ. ನೋಡಿ, ಈ ಥರ ಸ್ವಲ್ಪ ಈ ರೀತಿ ಕೈಯಲ್ಲಿ ಮಾಡಿ ಪುಡಿಯೆಲ್ಲ ಕೆಳಗಡೆ ಬೀಳಬೇಕು. ನೋಡಿ, ಈ ಥರ ಈ ಥರ ಆ ಪುಡಿ ಎಣ್ಣೆಗೆ ಹಾಕಿದಾಗ ಆ ಪುಡಿ ಪುಡಿನೇ ಆಗಬಾರ್ದು. ಆದ್ದರಿಂದ ಬ್ರೆಡ್ ಸ್ಲೈಸಸ್ನ ಮಾತ್ರ ತೆಕ್ಕೊಂಡ್ಬಿಟ್ಟು ಹಾಕಬೇಕು. ಪುಡಿಯೆಲ್ಲ ಹಾಗೆ ಇರಲಿ, ಯಾವುದಕ್ಕಾದರೂ ಉಪಯೋಗಿಸ್ಕೋಬೋದು ನೀವು ಅದನ್ನೆಲ್ಲ. ಇವಾಗ ಎಣ್ಣೆ ಕಾಯ್ದಿದೆ ನೋಡಿ, ನಾನು ಗ್ಯಾಸ್ ಮೇಲೆ ಎಣ್ಣೆ ಇಟ್ಟಿದ್ದೀನಿ. ಅದು ಕಾಯ್ದ ನಂತರ ನಾನು ಬ್ರೆಡ್ ಪೀಸಸ್ನ ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹಾಕಿದ ಕೂಡಲೇ ತುಂಬ ಕೆಳಗೆ ಮೇಲೆ ಎಲ್ಲ ಮಾಡೋದಕ್ಕೆ ಹೋಗಬೇಡಿ, ಸ್ವಲ್ಪ ಹೊತ್ತು ಹಾಗೆ ಬಿಡಿ. ಈಗ ನೋಡಿ, ಈ ಕಲರ್ ಬಂದಿದೆ ಅಲ್ವಾ, ಇದನ್ನು ತಿರುವಿ ಹಾಕ್ಕೋಬೇಕು. ಬ್ರೆಡ್ ಸ್ಲೈಸಸ್ ಎಲ್ಲ ಈ ರೀತಿ ತಿರುವಿ ಹಾಕ್ಕೋಬೇಕು. ನೋಡಿ, ಕಲರು ಇದೇ ಕಲರ್ ಬಂದರೆ ತುಂಬಾ ಚೆಂದ. ಬ್ರೆಡ್ ಪಲಾವ್ಗೆ ಇದೇ ಕಲರ್ ಬ್ರೆಡ್ ಪೀಸಸ್ನ ಈ ರೀತಿ ಕರ್ಕೋಬೇಕಾಗತ್ತೆ. ಈ ರೀತಿ ಆದ ನಂತರ ತೆಗೆದುಬಿಟ್ಟು ಒಂದು ಜಾಲರಿಗೆ ಈ ರೀತಿ ಹಾಕ್ಕೊಂಡ್ರೆ ಎಣ್ಣೆ ಎಕ್ಸ್ಟ್ರಾ ಇದ್ದಿದ್ದು ಕೂಡ ಎಲ್ಲ ಕ್ಲೀನಾಗಿ ಇಳ್ಕೊಂಡ್ಬಿಡತ್ತೆ ನೋಡಿ. ಈ ರೀತಿ ಮಾಡ್ಕೊಂಡ್ರಾಯ್ತು. ಸ್ವಲ್ಪ ಹೊತ್ತು ಹೀಗಿಟ್ಟರು ಒಳ್ಳೆಯದೇ. ಎಲ್ಲ ಆದಮೇಲೆ ಇವಾಗ ನೋಡಿ, ನಾನೆಲ್ಲ ಬ್ರೆಡ್ ಸ್ಲೈಸಸ್ ಎಲ್ಲ ಎಣ್ಣೆಯಲ್ಲಿ ಕರೆದುಕೊಂಡಿದ್ದೀನಿ. ಇವಾಗ ಗ್ಯಾಸ್ ಎಲ್ಲ ರಿಲೀಸ್ ಆದಮೇಲೆ ನಾನು ಕುಕ್ಕರ್ನ ಓಪನ್ ಮಾಡ್ತಾಯಿದ್ದೀನಿ ನೋಡಿ. ಇಲ್ಲಿ ಪಲಾವ್ ರೆಡಿಯಾಗಿದೆ. ನಾವು ಅಷ್ಟೆಲ್ಲ ಮಾಡ್ಕೊಳ್ಳೋದ್ರೊಳಗೆ ನೋಡಿ ಎಷ್ಟು ಕರೆಕ್ಟಾಗಿದೆ ಅಂದರೆ, ನಾನು ಹಾಕಿರೋ ನೀರಿನ ಅಳತೆ ಕರೆಕ್ಟಾಗಿ ಹಾಕಿದ್ದೀನಿ. ಪಲಾವ್ ಕೂಡ ತುಂಬ ಚೆನ್ನಾಗಾಗಿದೆ ನೋಡಿ, ಎಷ್ಟು ತುಂಬ ಸ್ಮೂತಾಗಿ ತುಂಬ ಚೆನ್ನಾಗಿದೆ. ಕಲರ್ ಕೂಡ ಎಷ್ಟು ಚೆನ್ನಾಗಿದೆ ನೋಡಿ. ಅಚ್ಚ ಖಾರದ ಪುಡಿನ ನೀವು ಕೆಂಪು ಕಲರ್ ಇರೋದನ್ನು ಉಪಯೋಗಿಸಿ, ಈ ಕಲರ್ ಬರುತ್ತೆ ಆಯಿತಾ. ಅರಿಶಿನ ಪುಡಿ ಬೇರೆ ಹಾಕಿದ್ದೀವಲ್ವ, ಆದ್ದರಿಂದ ನಿಧಾನವಾಗಿಯೇ ನೀವು ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕಾಗತ್ತೆ.
ಅನ್ನ ತುಂಡಾಗಬಾರ್ದು, ಬಾಸುಮತಿ ಅಕ್ಕಿಯ ಅನ್ನ ತುಂಡಾಗಬಾರ್ದು, ಉದ್ದುದ್ದವಾಗಿ ಹಾಗೇ ಇರಬೇಕು. ಎಲ್ಲ ಕ್ಲೀನಾಗಿ ಇವಾಗ ಮಿಕ್ಸ್ ಆಗಿದೆ. ಮಧ್ಯದಲ್ಲಿ ನೋಡಿ ಈ ರೀತಿ ಸ್ವಲ್ಪ ಆಳ ಮಾಡ್ಕೋಬೇಕು, ಅನ್ನ ಎಲ್ಲ ಸ್ವಲ್ಪ ಆ ಕಡೆ ಈ ಕಡೆ ಮಾಡಿಕೊಂಡು. ಇವಾಗ ಇದಕ್ಕೆ ನಾನು ಗೋಡಂಬಿ ಬ್ರೆಡ್ ಪೀಸ್ಗಳು ಹಾಗೂ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಕ್ಲೀನಾಗಿ ಈ ರೀತಿ ಎಲ್ಲ ಕಡೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಎಲ್ಲ ನೀಟಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಅಂದರೆ ಏನು ಅಂದರೆ ನಾವು ಬ್ರೆಡ್ನ ಈ ರೀತಿ ಅನ್ನದಿಂದ ಮುಚ್ಚಬೇಕು ಸ್ವಲ್ಪ ಹೊತ್ತು. ಈ ಬ್ರೆಡ್ ಸ್ಲೈಸಸ್ ಎಲ್ಲ ಇದೆಯಲ್ವ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿದ್ದೀವಲ್ವ, ಅನ್ನದಿಂದ ಈ ರೀತಿ ಮುಚ್ಚಬೇಕು. ನೋಡಿ ಈ ರೀತಿ ಎಲ್ಲ ನೋಡಿ ಈ ರೀತಿ ಮುಚ್ಚಿಬಿಟ್ಟು ಮತ್ತೆ ಲಿಡ್ನ ನಾವು ಕ್ಲೋಸ್ ಮಾಡಬೇಕು. ನಾನು ಇಲ್ಲಿ ಹತ್ತರಿಂದ ಹನ್ನೆರಡು ಗೋಡಂಬಿಯನ್ನು ಎಣ್ಣೆಯಲ್ಲಿ ಕರೆದು ಹಾಕಿದ್ದೀನಿ. ಕ್ಲೋಸ್ ಮಾಡಿಬಿಟ್ಟು ಗ್ಯಾಸ್ ಮೇಲೆ ಇಡಬಾರ್ದು, ಹಾಗೆಯೇ ಕ್ಲೋಸ್ ಮಾಡಿ ವೆಯ್ಟ್ ಹಾಕಿ ಬಿಟ್ಬಿಡಬೇಕು ಒಂದು ಐದು ನಿಮಿಷ. ಗ್ಯಾಸ್ ಮೇಲೆ ಇಡಬಾರ್ದು, ಹಾಗೆ ನೋಡಿ ಇವಾಗ ಐದು ನಿಮಿಷ ಆದ ನಂತರ ನಾನು ತೆಗೆದಿದ್ದೀನಿ. ಐದರಿಂದ ಹತ್ತು ನಿಮಿಷ ಬಿಟ್ಟರೆ ಆಯಿತು. ತೆಗೆದುಬಿಟ್ಟು ನೋಡಿ ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಬ್ರೆಡ್ಡೆಲ್ಲ ತುಂಬ ಗರಿ ಗರಿ ಇರುತ್ತೆ ಅಲ್ವಾ, ಒಂದು ಸ್ವಲ್ಪ ಸ್ಮೂತಾಗಿರುತ್ತೆ, ಸ್ವಲ್ಪ ಸ್ಮೂತು ಸ್ವಲ್ಪ ಗರಿ ಗರಿಯಾಗಿರುತ್ತೆ ಹಾಗೂ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಂಡಿರುತ್ತೆ. ಉಪ್ಪೆಲ್ಲ ಹಾಕಿರ್ತೀವಲ್ವ, ಉಪ್ಪು ಖಾರ ಎಲ್ಲ ತುಂಬ ಟೇಸ್ಟಿ ಇರುತ್ತೆ. ಆದ್ದರಿಂದ ಆ ರೀತಿ ಮಾಡೋದು. ಇವಾಗ ಇದನ್ನು ಸರ್ವ್ ಮಾಡೋಣ ಬನ್ನಿ. ಬ್ರೆಡ್ ಪಲಾವ್ನ ಸರ್ವ್ ಮಾಡ್ಕೊಳ್ಳೋಣ. ಅನ್ನ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಉದ್ದುದ್ದವಾಗಿ ಬಾಸುಮತಿ ರೈಸಲ್ಲಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೂ ತರಕಾರಿಗಳನ್ನ ನಾವು ಈ ರೀತಿ ಉದ್ದುದ್ದವಾಗಿ ಹೆಚ್ಚಿದ್ದೀವಲ್ವ, ಅದು ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಬ್ರೆಡ್ ಪಲಾವ್ ಅಂತೂ ಟೇಸ್ಟ್ ಅಂತೂ ತುಂಬ ಅಲ್ಟಿಮೇಟ್ ಆಗಿರುತ್ತೆ ಇದು. ನಿಜವಾಗ್ಲೂ ನೀವು ಒಂದು ಸಲ ಮಾಡಿಕೊಂಡ್ರೆ ಪದೇ ಪದೇ ಈ ಬ್ರೆಡ್ ಪಲಾವ್ನ ಮಾಡ್ತಾನೆ ಇರ್ತೀರ, ಅಷ್ಟೊಂದು ಟೇಸ್ಟಿಯಾಗಿರುತ್ತೆ. ಮೊಸರು ಬಜ್ಜಿಯೊಂದಿಗೆ ತುಂಬ ಅಲ್ಟಿಮೇಟ್ ಆಗಿರುತ್ತೆ. ಸಿಹಿ ಮೊಸರಿಗೆ ನೀವು ಮೊಸರು ಬಜ್ಜಿ ಮಾಡ್ಕೊಳ್ಳಿ, ಹುಳಿ ಇರೋದಕ್ಕೆ ಬೇಡ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ ಇವಾಗ ಬ್ರೆಡ್ ಪಲಾವ್ ರೆಡಿಯಾಗಿದೆ. ನಿಮಗೆಲ್ಲ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ಬ್ರೆಡ್ ಪಲಾವ್. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಯಾರು ಖಂಡಿತವಾಗಿ ಮರೆಯಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು. ನಮಸ್ಕಾರ.